ಹಾಯ್ ಫ್ರೆಂಡ್ಸ್, Susheela Kulal Kitchenಗೆ ಪ್ರೀತಿಯ ಸ್ವಾಗತಗಳು. ಫ್ರೆಂಡ್ಸ್, ನಾನು ನಿಮಗೆ ಫಸ್ಟ್ ಆಫ್ ಆಲ್ ಸಾರಿ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ನಾನು ಸ್ವಲ್ಪ ವೀಡಿಯೋ ಎಲ್ಲ ಹಾಕಬೇಕಾದ್ರೆ ಲೇಟ್ ಆಗುತ್ತೆ. ರೀಸನ್ ಅಷ್ಟೇ ಫ್ರೆಂಡ್ಸ್, ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಎಲ್ಲ ಆಗುತ್ತೆ, ಅದಕ್ಕೋಸ್ಕರ ನಾನು ಸ್ವಲ್ಪ ವೀಡಿಯೋ ಹಾಕಬೇಕಾದ್ರೆ ಲೇಟ್ ಆಗುತ್ತೆ. ಅದೆಲ್ಲ ಇರಲಿ ಫ್ರೆಂಡ್ಸ್, ಇವಾಗ ನಾನು ವೀಡಿಯೋ ಮಾಡ್ತಾ ಇದ್ದೇನೆ. ಫ್ರೆಂಡ್ಸ್ ನೋಡಿ, ಇವಾಗೆಲ್ಲ ಗ್ರೀನರಿ ಆಗಿದೆ ನೋಡಿ. ಮಳೆಗಾಲ ಬಂದಿದಲ್ಲ, ಎಲ್ಲ ಸಣ್ಣ ಸಣ್ಣ ಹೂಗಳೆಲ್ಲ ಅರಳ್ತಾ ಇದೆ. ಕಾಟು ಹೂವು ಮತ್ತು ದಾಸವಾಳ, ಸ್ಪೆಷಲ್ ಹೂಗಳೆಲ್ಲ ಚೆನ್ನಾಗಿ ಕಾಣ್ತಿದೆ ನೋಡಿ. ಓಕೆನಾ? ಫ್ರೆಂಡ್ಸ್ ನೋಡಿದ್ದು ನಮ್ಮನೇಲಿ ತಾವರೆ ಗಿಡ ಇದು ನೋಡಿ. ಬಿಳಿ ಕಲರ್, ಒಂದು ಸ್ವಲ್ಪ ಪರ್ಪಲ್ ಮಿಶ್ರಿತ ಆ ಥರ ಬರುತ್ತೆ. ಇದು ಆಗಬೇಕಾದ್ರೆ ಒಂದೊಂದು ಸಲ 9 ಆಗುತ್ತೆ, ಅವಾಗೆಲ್ಲ ಖುಷಿ ಆಗುತ್ತೆ. ಇವಾಗ ಮೂರಿದೆ, ಒಂದೆರಡು ಮೂರಿದೆ ನೋಡಿ, ಚೆನ್ನಾಗಿದೆ. ಬಿಸಿಲಿದ್ರೆ ಚೆನ್ನಾಗಿ ಒಳ್ಳೆ ಅರಳೆಲ್ಲ ಕಾಣುತ್ತೆ. ಇವಾಗ ಬಿಸಿಲು ಸ್ವಲ್ಪ ಕಮ್ಮಿ ಇದೆ ಅಲ್ವಾ, ಹಾಗಾಗಿ ಸ್ವಲ್ಪ ಈ ಥರ ಬರುತ್ತೆ.
ಫ್ರೆಂಡ್ಸ್, ಇದು ನೋಡಿ, ನಾನು ಕೆಂಪು ತಾವರೆ ಬರುತ್ತೆ ನೋಡಿ, ಅದರ ಸೀಡನ್ನು ಆನ್ಲೈನಲ್ಲಿ ತರಿಸಿದೆ ನಾನು. ಅದರಿಂದ ಗಿಡ ಆಗಿದೆ. ಇವಾಗ ಮೊಳಕೆ ಎಲ್ಲ ಬಂದು ಗಿಡ ಬಂದಿದೆ. ಇವಾಗ ನೀರಲ್ಲಿ ಹಾಕಿಟ್ಟಿದ್ದೇನೆ. ಇನ್ನೆಷ್ಟು ಟೈಮಿಗೆ ಹೂ ಬರುತ್ತೆ ಅಂತ ಗೊತ್ತಿಲ್ಲ. ಮತ್ತು ಇದು ನೋಡಿ, ಹೊರಗೊಂದು ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿದೆ. ಮಳೆ ನೀರೆಲ್ಲ ಬಿದ್ದು ತುಂಬ ಚೆನ್ನಾಗಿ ಬಂದಿದೆ. ಇದು ನಾವು ಗೋಣಿ ಚೀಲದಲ್ಲೇ ಹಾಕಿರುವಂಥದ್ದು, ಚೆನ್ನಾಗಿದೆ. ಚಟ್ನಿ ಸಾಂಬಾರಿಗೂ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಈ ಥರ ಮನೇಲಿ ಹಾಕ್ಕೊಂಡ್ರೆ ನಮಗೂ ತಿನ್ನಲಿಕ್ಕೂ ಖುಷಿ ಆಗುತ್ತೆ. ಮತ್ತು ಗಲೀಜೆಲ್ಲ ಏನಿರೋದಿಲ್ಲ ನೋಡಿ. ಮತ್ತು ಇದು ನೋಡಿ ಚೆಂಡು ಹೂವು ನೋಡಿ, ವೆರೈಟಿ ವೆರೈಟಿ ಹೂವೆಲ್ಲ ಇರುತ್ತಲ್ಲ ಫ್ರೆಂಡ್ಸ್, ಅಲ್ಲಲ್ಲಿ ನೋಡಬೇಕಾದ್ರೆ ಅದರಲ್ಲೂ ಕೆಲವು ನಾನು ಚೂಸ್ ಮಾಡಿ ಹಾಕಿರುವಂಥದ್ದು. ಇದು ಗುಲಾಬಿ ನೋಡಿ.
ಸುಗಂಧಿ ಹೂವು ಅಂತ ಹೇಳ್ತಾರೆ, ಆಮೇಲೆ ಸುರುಳಿ ಹೂವು ಅಂತ ಹೇಳ್ತಾರೆ ನೋಡಿ. ಚೆನ್ನಾಗಿದಲ್ಲ, ಈ ಥರ ಬರ್ತದೆ ಗಿಡ. ಈ ಥರ ಇದು ಬಂದಾಗ ನೋಡಿ ಈ ಥರ ಹೂ ಬರುವಂಥದ್ದು ಇದರಲ್ಲಿ ಚೆನ್ನಾಗಿದೆ. ಇದು ಪೆಟಲ್ ಪೆಟಲ್ ಇದೆ ಒಳಗಡೆ, ಅರಳಬೇಕಾದ್ರೆ ತುಂಬಾ ಫ್ಲೇವರ್ ಇರುತ್ತೆ.
ಫ್ರೆಂಡ್ಸ್, ಇವಾಗ ನಾವು ನೇಚರೆಲ್ಲ ನೋಡಿದ್ದಾಯಿತು, ಮನಸ್ಸಿಗೂ ಖುಷಿ ಆಯಿತು. ಇವಾಗ ನಾವು ಪಟಾಪಟ್ ಅಂತೇಳಿ ಸಜ್ಜಿಗೆ ರೆಸಿಪಿ ಮಾಡುವ. ಅದು ತುಂಬಾ ಈಸಿ ಮೆಥಡಲ್ಲಿ ನಿಮಗೆ ಹೇಳಿಕೊಡ್ತಾ ಇದ್ದೇನೆ. ನಾನು ಇವಾಗ ಮೀಡಿಯಮ್ ಸೈಜ್ ರವೆ ತಗೊಂಡಿದ್ದೇನೆ. ಫಸ್ಟ್ ಇವಾಗ ಸ್ಟವ್ ಎಲ್ಲ ಆನ್ ಮಾಡಿಕೊಂಡು ಬಾಣಲೆ, ಒಂದು ಅಗಲ ಬಾಣಲೆ ತಗೊಂಡಿದ್ದೇನೆ. ಮತ್ತೊಂದು ಸ್ವಲ್ಪ ಎಣ್ಣೆ ಜಾಸ್ತಿ ಇಟ್ಟು ನೆಲಕಡಲೆಯನ್ನು ಫ್ರೈ ಮಾಡ್ಕೊಳ್ಳಿಕ್ಕಿದೆ ಫಸ್ಟ್. ನಾನಿವಾಗ ನೆಲಕಡಲೆಯನ್ನು ನೋಡಿ, ಶೇಂಗಾ ಬೀಜ ಒಂದೂವರೆ ಹಿಡಿಯಷ್ಟು ಹಾಕ್ಕೊಂಡಿದ್ದೇನೆ ನೋಡಿ. ಚೆನ್ನಾಗಿರುತ್ತೆ ತಿನ್ನಲಿಕ್ಕೂ, ನಮ್ಮಲ್ಲೂ ತುಂಬ ಇಷ್ಟ ಎಲ್ರಿಗೂ ನೆಲಕಡಲೆ. ಇದೊಂದು ಸ್ವಲ್ಪ ಫಸ್ಟಿಗೆ ಒಂದು ಸ್ವಲ್ಪ ಫಾಸ್ಟ್ ಎಣ್ಣೆ ಹೀಟ್ ಆಗಲಿ, ಅನಂತರ ಸ್ಲೋ ಮಾಡಿಟ್ಟು ಫ್ರೈ ಮಾಡಿ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಕರಟಿಸಿದರೆ ಚೆನ್ನಾಗಿರೋದಿಲ್ಲ ತಿನ್ನಲಿಕ್ಕೆ ಆಮೇಲೆ, ಅದಕ್ಕೋಸ್ಕರ. ಇದಿವಾಗ ಫ್ರೈ ಆಗಿದೆ, ಇದನ್ನು ಎತ್ತಿಟ್ಕೊಂಡು ಅನಂತರ ಇದೇ ಎಣ್ಣೆಗೆ ನಾವು ಒಗ್ಗರಣೆಯನ್ನು ಕಂಟಿನ್ಯೂ ಮಾಡುವಂಥದ್ದು.
ಅನಂತರ ನಾನಿವಾಗ ಫಸ್ಟು ಮಂಗಳೂರು ಒಗ್ಗರಣೆಯಲ್ಲಿ ಫಸ್ಟು ಸಾಸಿವೆನೇ ಹಾಕುವಂಥದ್ದು. ಅದಕ್ಕೋಸ್ಕರ ನಾನೀಗ ಫಸ್ಟ್ ಸಾಸಿವೆನೇ ಹಾಕ್ತಾಯಿದ್ದೇನೆ. ಮತ್ತು ಹೆಲ್ತಿಗೆ ಒಳ್ಳೆಯದು ಫ್ರೆಂಡ್ಸ್ ಈ ಸಾಸಿವೆ, ನೋವಿಗೆಲ್ಲ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ಸಾಸಿವೆ ಯೂಸ್ ಮಾಡ್ತಾರೆ ನಮ್ಮ ಕಡೆ, ಮ್ಯಾಂಗ್ಳೂರು ಕಡೆ. ಇವಾಗ ಸಾಸಿವೆ ಚೆನ್ನಾಗಿ ಸಿಡಿಬೇಕು, ಹಸಿ ಸಾಸಿವೆ ಸಹ ಚೆನ್ನಾಗಿರೋದಿಲ್ಲ. ಸಿಡಿದ ನಂತರನೇ ಎಲ್ಲ ಒಗ್ಗರಣೆ ಹಾಕುವಂಥದ್ದು. ಸಿಡಿದ ನಂತರ ನಾವಿವಾಗ ಒಂದು ಅರ್ಧ ಹಿಡಿಯಷ್ಟು ಬೆಳ್ಳುಳ್ಳಿ ತಗೊಂಡಿದ್ದೇನೆ. ಬೆಳ್ಳುಳ್ಳಿಯನ್ನು ಸಿಪ್ಪೆ ಸಮೇತ ಜಜ್ಜಿ ಹಾಕುವಂಥದ್ದು. ಜಜ್ಜಿ ಹಾಕಿ ಅನಂತರ ನಾವೊಂದು ಅರ್ಧ ಹಿಡಿಯಷ್ಟು ಕಡಲೆಬೇಳೆ, ಚೆನ್ನಾಗಿರುತ್ತೆ ಒಗ್ಗರಣೆಗೆ, ಬಾಯಿಗೆಲ್ಲ ಕಟುಕಟು ಸಿಗ್ತಾ ಇರ್ತದೆ ನೋಡಿ ಒಗ್ಗರಣೆದು, ಚೆನ್ನಾಗಿರುತ್ತೆ. ಅನಂತರ ಒಂದು ಕಾಲು ಹಿಡಿಯಷ್ಟು ನಾವು ಉದ್ದಿನಬೇಳೆ ಇಷ್ಟನ್ನು ಹಾಕಿ ಚೆನ್ನಾಗಿ ಒಂಚೂರು ಫ್ರೈ ಮಾಡ್ತಾ ಬನ್ನಿ. ಅಂದರೆ ಕಡಲೆಬೇಳೆ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು, ಚೆನ್ನಾಗಿರುತ್ತೆ. ಅನಂತರ ನಾವು ಕರಿಬೇವಿನ ಸೊಪ್ಪು ಅದೊಂದು ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ಹಾಕ್ಕೊಳ್ತಾ ಇದ್ದೇನೆ. ಚೆನ್ನಾಗಿರುತ್ತೆ, ಫ್ಲೇವರ್ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಆಮೇಲೆ ನಾವೊಂದು 3 ಹಸಿಮೆಣಸಿನ್ಕಾಯನ್ನು ಉದ್ದ ಅಡ್ಡ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೇನೆ. ಖಾರ ಇಲ್ಲಾಂದರೆ ಒಂದು 5 ಹಸಿಮೆಣಸಿನ್ಕಾಯಿ ಸಹ ಹಾಕ್ಕೋಬೋದು. ಕೆಲವು ಖಾರ ಇರ್ತದೆ ನೋಡಿ, ಖಾರ ಇದ್ದರೆ 2 ಸಾಕು.
ಮತ್ತು ದೊಡ್ಡ ಈರುಳ್ಳಿ ತಗೋಬೇಕು ಫ್ರೆಂಡ್ಸ್. ದೊಡ್ಡ ಈರುಳ್ಳಿ ಒಂದು ತಗೊಳ್ಳಿ, ದೊಡ್ಡ ಈರುಳ್ಳಿ ಆದರೆ. ಮೀಡಿಯಮ್ ಆದರೆ ಒಂದು 3 ತಗೋಬೋದು, ಚೆನ್ನಾಗಿರುತ್ತೆ. ಈರುಳ್ಳಿ ಬಿದ್ದಷ್ಟು ಚೆನ್ನಾಗಿರುತ್ತೆ. ಮತ್ತು ಇದು ಒಗ್ಗರಣೆಯಲ್ಲೇ ನಾವು ಫ್ರೈ ಮಾಡ್ತಾ ಬರಬೇಕು ನೋಡಿ. ಈ ಎಣ್ಣೆ ಇದಕ್ಕೆ ಕರೆಕ್ಟಾಗಿರುತ್ತೆ ನೋಡಿ. ಇದೆಲ್ಲ ಈರುಳ್ಳಿ ಫ್ರೈ ಆಗುವಷ್ಟೊತ್ತಿಗೆ ನೋಡಿ ಎಣ್ಣೆ ಕರೆಕ್ಟಾಗಿರುತ್ತೆ. ಮತ್ತು ಈರುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಚೆನ್ನಾಗಿ ಫ್ರೈ ಆಗಬೇಕು, ಸ್ವಲ್ಪ ಲೈಟ್ ಬ್ರೌನ್ ಆಗುವಷ್ಟು ಫ್ರೈ ಆಗಬೇಕು. ಇದು ಮೀಡಿಯಮ್ ಸೈಜ್ ರವೆ 1 ಕಪ್ ತಗೊಂಡಿದ್ದೇನೆ ನಾನಿವಾಗ. 1 ಕಪ್ ರವೆಯಲ್ಲಿ ತಿಂಡಿ ಮಾಡಿ ತೋರಿಸುವಂಥದ್ದು, ಬೆಳಗಿನ ತಿಂಡಿಗೆ ಮತ್ತು ಸಾಯಂಕಾಲ ತಿಂಡಿಗೂ ಮಾಡ್ಕೋಬೋದು ನೋಡಿ. ಇವಾಗ ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಇದೊಂದು ಸ್ವಲ್ಪ ಲೈಟ್ ಗೋಲ್ಡನ್ ಕಲರ್ ಬರಬೇಕು, ತುಂಬ ಕರಟಿ ಹೋಗುವಷ್ಟು ಫ್ರೈ ಆಗಲಿಕ್ಕಿಲ್ಲ, ಒಂದು ಸ್ವಲ್ಪ ಕಮ್ಮಿ ಅಷ್ಟಾಗುವಷ್ಟೊತ್ತಿಗೆ ನಾವು ಈ ರವೆಯನ್ನು 1 ಕಪ್ ರವೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇದ್ರ ಜೊತೆನೇ ಫ್ರೈ ಮಾಡ್ತಾ ಬರೋದು. ಕೆಲವರು ಫಸ್ಟಿಗೆ ಸಹ ರವೆಯನ್ನು ಹುರ್ಕೊಂಡು ಆ ಥರ ಸಹ ಮಾಡ್ಕೋತಾರೆ, ಅದಕ್ಕಿಂತ ಈ ಥರ ಸಹ ಮಾಡಿಕೊಂಡು ಫ್ರೆಶ್ ಆಗಿ ಅವಾಗನೇ ಮಾಡ್ಕೊಂಡು ತಿಂದರು ಅದು ಚೆನ್ನಾಗಿರುತ್ತೆ. ಬೇಕಂದರೆ ಇದಕ್ಕೆ ಗೋಡಂಬಿ ಸಹ ಆ್ಯಡ್ ಮಾಡ್ಕೋಬೋದು, ಫಸ್ಟಿಗೆ ಫ್ರೈ ಮಾಡ್ಕೊಳ್ಬೋದು. ನಾವು ಶೇಂಗಾ ಬೀಜ ಹುರ್ಕೋತೇವೆ ಅಷ್ಟು ಆ ಟೈಮಿಗೆ. ಈ ರವೆ ಒಂದು ಸೈಡ್ ಹುರಿತಾ ಇರ್ತೇವೆ, ಅದರ ಒಂದು ಸೈಡಿಗೆ ನಾವು ಇದಕ್ಕೆ ನೀರು ಬೇಕಲ್ಲ, ಅದಕ್ಕೋಸ್ಕರ ನಾನೀಗ 1 ಕಪ್ಪು ರವೆ ತಗೊಂಡಿದ್ದೇನೆ. 1 ಕಪ್ ರವೆಗೆ 1.5 ಕಪ್ಪಷ್ಟು ನೀರು ಇಷ್ಟನ್ನು ಹಾಕಿ ಬಿಸಿ ಆಗಲಿಕ್ಕೆ ಇಡಬೇಕು. ಯಾಕಂದರೆ ಇವಾಗ ನಾವು ಸಜ್ಜಿಗೆ ಫ್ರೈ ಆಗುವಷ್ಟೊತ್ತಿಗೆ ಇದು ಕರೆಕ್ಟಾಗಿರುತ್ತೆ ನೀರು ಬಿಸಿ ಆದರೆ. ಅದರ ಮುಂಚೆನೇ ಇಟ್ಟರೆ ನೀರು ಬೇಗ ಬಿಸಿ ಆಗುತ್ತೆ, ಕಷ್ಟ ಆಗುತ್ತೆ.
ನೋಡಿ, ಮತ್ತು ಸ್ವಲ್ಪ ಗ್ಯಾಸ್ ಸೇವಿಂಗ್ ಆಗುತ್ತೆ ಆವಾಗ, ಇಲ್ಲಾಂದರೆ ಗ್ಯಾಸ್ ವೇಸ್ಟ್ ಆಗ್ತದೆ ಬಿಸಿ ಆಗ್ತಾ ಇದ್ದರೆ. ಇಷ್ಟೊತ್ತಿಗೆ ಇಟ್ಟರೆ ಕರೆಕ್ಟಾಗಿರುತ್ತೆ. ಈ ರವೆ ಫ್ರೈ ಆಗುವಷ್ಟೊತ್ತಿಗೆ ನೀರು ಸಹ ಬಿಸಿಯಾಗಿ ಕರೆಕ್ಟಾಗಿರುತ್ತೆ. ಈ ರವೆಯನ್ನು ಒಂದು ಸ್ವಲ್ಪ ಬಿಳಿ ಕಲರ್ ಬರುವಷ್ಟು ತನಕ ಫ್ರೈ ಆಗಬೇಕು, ಮತ್ತು ಫ್ಲೇವರ್ಸ್ ಚೆನ್ನಾಗಿ ಬರುತ್ತೆ ರವೆ ಹುರಿಬೇಕಾದ್ರೆ. ನೋಡಿ, ಇದಿವಾಗ ಕರೆಕ್ಟಾಗಿದೆ, ಬಿಳಿ ಕಲರ್ ಥರ ಬರ್ತದೆ ಈ ರವೆ. ಇಷ್ಟಕ್ಕೆ ಬಂದರೆ ಪರ್ಫೆಕ್ಟ್ ಆಗಿದೆ ಅಂತ ಲೆಕ್ಕ, ನಿಮ್ಮ ರವೆ ಹುರಿದಿರೋದು ಕರೆಕ್ಟಾಗಿದೆ. ಅಷ್ಟೊತ್ತಿಗೆ ಈ ನಾವು ಬಿಸಿಯಾಗಿರುವಂಥ ಬಿಸಿನೀರನ್ನು ಇದಕ್ಕೆ ಹಾಕುವಂಥದ್ದು. ನೋಡಿ, ಇವಾಗ ಮಿಕ್ಸ್ ಮಾಡಿದಾಗ ನೋಡಿ ಎಲ್ಲ ರವೆ ಸೌಟಿನಲ್ಲಿರುವಂಥ ರವೆಯನ್ನು ಸಹ ಕರೆಕ್ಟಾಗಿ ಇದಕ್ಕೆ ಹಾಕ್ಕೊಳ್ಳಿ, ಸ್ವಲ್ಪ ಬಿಸಿ ಆಗಬೇಕಲ್ಲ. ಅನಂತರ ಇದಕ್ಕೆ ರುಚಿಗೆ ಸರಿಯಾಗಿ ಉಪ್ಪು ಹಾಕ್ಕೊಳ್ಳಿ. ಅನಂತರ 1.5 ಸ್ಪೂನಷ್ಟು ಸಕ್ಕರೆ ಸಾಕು ಫ್ರೆಂಡ್ಸ್, ಜಾಸ್ತಿ ಬೇಡ, ನನಗಿಷ್ಟು ಕರೆಕ್ಟಾಗಿದೆ. ಅನಂತರ ಚೆನ್ನಾಗಿ ಮಿಕ್ಸಿಂಗ್ ಮಾಡಿ, ಉಪ್ಪು ಸಕ್ಕರೆ ಎಲ್ಲ ಕರೆಕ್ಟಾಗಿ ಇದಕ್ಕೆ ಸೆಟ್ ಆಗಲಿ ಅಷ್ಟೊತ್ತಿಗೆ. ನೋಡಿ, ಮತ್ತೆ ನೀರು ಸಹ ಡ್ರೈ ಆಗ್ತಾ ಬರ್ತಾ ಇದೆ ನೋಡಿ ಇಷ್ಟೊತ್ತಿಗೆ. ನೋಡಿ, ಇನ್ನು ಮುಂದೆ ಯಾರೂ ಸಜ್ಜಿಗೆಯನ್ನು ಕಾಂಕ್ರೀಟ್ ಮತ್ತು ಇಷ್ಟ ಇಲ್ಲ ಆ ಥರ ಎಲ್ಲ ಯಾರೂ ಹೇಳೋದಿಲ್ಲ, ಅಂದರೆ ಚೆನ್ನಾಗಿ ಬರುತ್ತೆ ಇದು. ಮತ್ತು ಬಿಸಿ ಬಿಸಿ ತಿನ್ನಬೇಕು. ಮತ್ತು ಶೇಂಗಾ ಬೀಜ ಎಲ್ಲ ಹಾಕಿ ನಾವು ಈರುಳ್ಳಿ ಎಲ್ಲ ಚೆನ್ನಾಗಿ ರೋಸ್ಟು ಕರೆಕ್ಟಾಗಿ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿರುತ್ತೆ. ಮತ್ತು ಬಿಸಿ ಬಿಸಿ ತಿನ್ನಬೇಕು, ಇದರ ಜೊತೆ ಏನಾದರೂ ಅವಲಕ್ಕಿ ಕಾಂಬಿನೇಷನ್ ಸಹ ಕೊಡ್ಬೋದು, ಚೆನ್ನಾಗಿರುತ್ತೆ. ಮತ್ತು ನಾವು ಆವಾಗ ಫ್ರೈ ಮಾಡಿಟ್ಕೊಂಡ ನೆಲಕಡಲೆ ಬೀಜ ಇದೆ ನೋಡಿ, ಶೇಂಗಾ ಬೀಜ, ಅದನ್ನು ತಿನ್ನಬೇಕಾದ್ರೆ ಲಾಸ್ಟಲ್ಲಿ ಕೊಡಬೇಕು, ಚೆನ್ನಾಗಿರುತ್ತೆ. ನೋಡಿ, ಬಿಸಿ ಬಿಸಿಯಾಗಿರುವಂಥ ಮಂಗಳೂರು ಸ್ಟೈಲ್ ಸಜ್ಜಿಗೆ ರೆಡಿಯಾಗಿದೆ ನೋಡಿ. ನಿಮಗೂ ಇಷ್ಟ ಆಗಿದಲ್ವ ಫ್ರೆಂಡ್ಸ್? ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you friends.